ನಮಸ್ಕಾರ ವೀಕ್ಷಕರೇ, ಚೇತಕ್ ಟಿವಿಗೆ ಸ್ವಾಗತ. ಶಾಸಕರೇ, ನಮ್ಮೂರಿಗೆ ಈ ಪಿಡಿಒ ಬೇಡ, ಜಕನಾಯಕನಕೊಪ್ಪ ಗ್ರಾಮಸ್ಥರ ಮನವಿ. ಹೌದು ವೀಕ್ಷಕರೇ, ಬೈಲಹೊಂಗಲ ತಾಲೂಕಿನ ಚೆನ್ನಮ್ಮನ ಕಿತ್ತೂರು ಮತಕ್ಷೇತ್ರದ ಬಾವಿಹಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಜಕನಾಯಕನಕೊಪ್ಪ ಗ್ರಾಮಸ್ಥರು, ಪಂಚಾಯಿತಿ ಸದಸ್ಯರು ಹಾಗೂ ಮಾಜಿ ಪಂಚಾಯಿತಿ ಸದಸ್ಯರು ಸನ್ಮಾನ್ಯ ಶಾಸಕರಾದ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ರವರಿಗೆ ನಮ್ಮ ವಾಹಿನಿಯ ಮೂಲಕ ಇಲ್ಲಿನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ I B ಅಂಗಡಿ ಅವರನ್ನ ಬೇರೆಡೆ ವರ್ಗಾವಣೆ ಮಾಡುವಂತೆ ಮನವಿ ಮಾಡಿದ್ದಾರೆ. ಈ ಅಧಿಕಾರಿಯಿಂದ ನಮ್ಮ ನಾಲ್ಕು ಹಳ್ಳಿಗಳಿಗೆ ಸರಿಯಾಗಿ ಯಾವುದೇ ಕೆಲಸಗಳು ಆಗುತ್ತಿಲ್ಲ. ಇವರು ಈ ಗ್ರಾಮಕ್ಕೆ ತಿಂಗಳಿಗೆ ಒಂದೇ ಒಂದು ಸಲ ಭೇಟಿ ನೀಡುತ್ತಾರೆ. ಇವರು ಸರ್ಕಾರಿ ಕೆಲಸದ ಸಮಯಕ್ಕೆ ಪಂಚಾಯಿತಿಗೆ ಹಾಜರಾಗದೆ ಹನ್ನೊಂದು ಮೂವತ್ತರ ನಂತರವೇ ಬಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಕೆಲಸಕ್ಕೆ ವಿದಾಯ ಹೇಳಿ ಹೊರಟೇ ಬಿಡುತ್ತಾರೆ. ಈ ಬಗ್ಗೆ ಸಿಬ್ಬಂದಿಗಳಿಗೆ ಗ್ರಾಮಸ್ಥರು ಕೇಳಿದ್ರೆ ನನ್ನನ್ನ ಕೇಳಲಿ, ಆಗ ಹೇಳುತ್ತೇನೆ ಎಂದು ದರ್ಪದ ಮಾತನಾಡ್ತಾರಂತೆ ಈ ಪಿಡಿಒ. ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಹಲವು ದಿನಗಳಿಂದ ಸಮಸ್ಯೆ ಇದ್ದು, ಇದ್ದೊಂದು ಶುದ್ಧ ಕುಡಿಯುವ ನೀರಿನ ಘಟಕ ಒಂದೇ ವರ್ಷದಲ್ಲಿ ಸ್ಥಗಿತಗೊಂಡಿದ್ದು, ಈ ಸಂಬಂಧ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ I B ಅಂಗಡಿ ಅವರಿಗೆ ತಿಳಿಸಿದರೂ ಯಾವುದೇ ಪ್ರಯೋಜನವಾಗದೆ ಶುದ್ಧ ಕುಡಿಯುವ ನೀರಿನಿಂದ ವಂಚಿತರಾಗಿದ್ದಾರೆ. ಸರ್ಕಾರದ ಮಹತ್ವಾಕಾಂಕ್ಷೆಯ ಜಲಜೀವನ್ ಮಿಷನ್ ಯೋಜನೆ ಗ್ರಾಮದಲ್ಲಿ ಸಂಪೂರ್ಣ ಹಳ್ಳ ಹಿಡಿದಿದ್ದು, ಇದುವರೆಗೂ ಮನೆ ಬಾಗಿಲಿಗೆ ಒಂದೇ ಒಂದು ಹನಿ ನೀರು ಸಹ ಬಂದಿಲ್ಲ. ಎಷ್ಟೆಲ್ಲ ಗ್ರಾಮದಲ್ಲಿ ಸಮಸ್ಯೆಗಳಿದ್ದರೂ ಪಿಡಿಒ ಕ್ಯಾರೆ ಅಂತಿಲ್ಲ. ಈ ಸಂಬಂಧ ಶಾಸಕರಿಗೆ ಈಗಾಗಲೇ ಸದಸ್ಯರು, ಗ್ರಾಮಸ್ಥರು ಹಲವು ಬಾರಿ ಮನವಿ ಮಾಡಿದ್ದು, ಇಂತಹ ಬೇಜವಾಬ್ದಾರಿ ಅಧಿಕಾರಿಯನ್ನ ಇಲ್ಲಿಂದ ಬೇರೆಡೆ ಎತ್ತಂಗಡ ಮಾಡಿ ಒಳ್ಳೆಯ ಅಧಿಕಾರಿ ಒಬ್ಬರನ್ನ ಈ ಗ್ರಾಮ ಪಂಚಾಯಿತಿಗೆ ನೇಮಕ ಮಾಡಿ ಎಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಈ ವರದಿ ಪ್ರಸಾರವಾದ ನಂತರ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು, ಶಾಸಕರು ಈ ಬಗ್ಗೆ ಕ್ರಮ ಕೈಗೊಂಡು ಒಂದು ಒಳ್ಳೆಯ ಅಧಿಕಾರಿಯನ್ನ ಈ ಪಂಚಾಯಿತಿಗೆ ನೇಮಕ ಮಾಡಿ ಗ್ರಾಮಗಳ ಅಭಿವೃದ್ಧಿಗೆ ಕಾರಣರಾಗುತ್ತಾರಾ ಕಾದು ನೋಡಬೇಕಾಗಿದೆ. Chetak news twenty four into seven, Belagavi.
ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಧಿಕಾರಿ ಇದಾರಲ್ಲ ರೀ, ಅವ್ರನ್ನೊಬ್ರನ್ನ ತೆಗಿಬೇಕಂತ ಹೇಳಿ ಶಾಸಕ್ರ ಕಡೆ ಒಂದು ಒಂದು ಐದಾರು ಸಲ ಹೋದ್ರು ನಾವು. ಎಲ್ಲ ಹಿರಿಯರು ಹೋದವು, ಎಲ್ಲ ಮೆಂಬರ್ಸ್ಗಳು ಹೋದವು, ಎಲ್ಲರೂ ಹೋದವು. ಅವರಂತೂ ಅವ್ರಿಗೆ ನಾವು ಹೋದಾಗ ಒಮ್ಮೊಮ್ಮೆ ತೆಗಿತಾನ ಅಂತಾರೆ ರೀ, ಹೊಳ್ಳಿ ತೆಗಿಯಂಗಿಲ್ಲ ಮಟ್ಟಂಗಿಲ್ಲ. ಮತ್ತು ಏನು ಕೆಲಸ ನಮ್ಮ ನಾಲ್ಕು ಹಳ್ಳಿಗೆ ರೀ, ಏನು ಕೆಲಸವೂ ಯಾವುದೋ ಒಂದು ಕೆಲಸ ಆಗೋಲ್ಲ ರೀ. I B ಅಂಗಡಿ ಅಂತ ಹೇಳಿರಿ.
ಓಹೋ.
ಹ್ಞೂ ರೀ.
ಹಾಂ, ಏನು?
ಅಂತೂ ಏನು ಯಾರಿಗೂ ಇಲ್ಲಿ ಯಾವಾರ ತಿಂಗ್ಳದಾಗ ಒಂದು ಸಲ ಬರ್ತಾರೆ ರೀ.
ಹ್ಞೂ
ಮತ್ತು ಹನ್ನೊಂದು ಹನ್ನೊಂದುವರೆ ಮೇಲೆ ಬರ್ತಾರೆ ಪಂಚಾಯ್ತಿಗೆ. ಎರಡು ಎರಡೂವರೆಗೆ ಅಂದ್ರೆ ಮತ್ತೆ ಹೋಗಿಬಿಡುದು ರೀ.
ಹ್ಞೂ ಹ್ಞೂ ಇದಕ್ಕೆ ಸಂಬಂಧ ಹಾಂ.
ಮತ್ತು ಇಲ್ಲಿ ನಮಗೆ ಒಟ್ಟು ಯಾವ್ದಾರು ಚಲೋ ಪಿ ಡಿ ಒ ಒಬ್ಬರನ್ನ ಯಾರನ್ನಾರ ಹಾಕ್ರೆ ಅಟ್ ಊರುಗಳಿಗೆ ಕೆಲ್ಸಗಳು ಆಕ್ಕಾವ ಅಂಥೇಳಿ ಅಟ್ಟೆ ಬೇಡ್ಕೋದು ನೋಡಿರಿ ನಾವು, ಮತ್ತೇನಿಲ್ಲ.
ಎಸ್.